ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ ಈ ನಮ್ಮ ನಮ್ಮ ಮನೆಯ ಗಣೇಶ ವಿಸರ್ಜನೆಯ ಕೊನೆಯ ಕಾರ್ಯಕ್ರಮಕ್ಕೆ ಸ್ವಾಗತ. ಏನೇನು ಮಾಡಿದ್ವಿ ನೋಡೋಣ ಬನ್ನಿ.
ಎರಡೆರಡು ಇಟ್ಟು ಹಚ್ಚ್ರಿ, ಎರಡೆರಡು ಇಟ್ಟು ಹಚ್ಚ ಒಟ್ಟೊಟ್ಟಿಗೆ. ಮೂರು ಇಡು, ಮೂರು ಹಂಗೆ ಮೇಲೆ ಮೇಲೆ. ಹಾಂ, ಅಲ್ಲೇ ಇಟ್ಟು ಹಚ್ಚಿಗೆ. ಹಾಂ ಹಾಂ ಸೈಡಿಗೆ ಇಡ ಇಲ್ಲ ಅಂದ್ರೆ. ಹಾಂ ಹಾಂ ಎರಡರ ಮ್ಯಾಲು ಎರಡು ಮಗ್ಲ ಮಗ್ಲ ಇಡು, ಎರಡರ ಮ್ಯಾಲು ಒಂದು ಇಡು. ಹಾಂ, ಹಚ್ಚಿ. ಎದಕ್ಕರ ಹಚ್ಚ, ಹಂಗೆ ಹಚ್ಚಿ, ಇಲ್ಲ ಅಂದ್ರೆ. ಹಾಂ ಹಾಂ ಹತ್ತ ಬಿಡ.
ಹಂಗನ್ರಿ ಫೋಟೋ ತೆಗ್ಯೋದು ತೆಗ್ದು ಹ್ಞೂ ನೋಡಿ ಎಷ್ಟು ಚಂದ ಬರ್ತೈತಿ ವಿಡಿಯೋ ಮಾಡತ್ತೆ.
ಪಟಾಕಿನ ಹಾರಿಸಿ, ಇದುವರೆಗೂ ಪಟಾಕಿನ ಹಾರಿಸಿ ಪೂಜೆ ಮಾಡಿ ಎಲ್ಲ ಮುಗೀತು. ಇನ್ನೇನು ಗಜಾನನ ತಗೊಂಡು ನಮ್ಮ ಮನೆಯ ಹತ್ತಿರದ ಈಶ್ವರ ನಗರದ ಗುಡಿಗೆ ತೊಗೊಂಬಂದು ಮಹಾಮಂಗಳಾರತಿ ಮಾಡಿ ಗಜಾನನ ನಾವು ವಿಸರ್ಜನೆ ಮಾಡಿದ್ವಿ.
ಗಣಪತಿ ಐವತ್ತೊಂದು ರೂಪಾಯಿ ತಗೊಂಡು ವಿಸರ್ಜನೆಗೆ ಅವಕಾಶ ಮಾಡಿಕೊಡ್ಬೇಕು.
ಎಲ್ಲರಿಗೂ ಧನ್ಯವಾದಗಳು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗಣಪತಿ ಮೂರ್ತಿ ಟೇಬಲ್ ಮ್ಯಾಗ ತಂಬರ್ರಿ ಅಣ್ಣವ್ರೆ. ಟೇಬಲ್ ಮ್ಯಾಗ ತಂದು ಪೂಜೆ ಮಾಡಿ ಕಳ್ಸ್ರಿ. ಟೇಬಲ್ ಮ್ಯಾಗ ಇಡ್ರಿ, ಟೇಬಲ್ ಹಾಕೈತಿ ನಿಮ್ ಸಂಬಂಧ.
Thank you.
Table ಮ್ಯಾಗ ಇಟ್ಟ ಪೂಜೆ ಮಾಡ್ರಿ. ಟೇಬಲ್ ಮ್ಯಾಗ ಗಣಪತಿ ನಿಮಗೆ ಟೇಬಲ್ ಮ್ಯಾಗ ಇಟ್ಟ ಪೂಜೆ ಮಾಡ್ರಿ. ಟೇಬಲ್ ಮ್ಯಾಗ ಇಟ್ಟ ಪೂಜೆ ಮಾಡಿ ಗಣಪತಿ ಬಾಯಿ ಮಾಲಿ ಇಡ್ರಿ. ಮಾಲಿ ಮನಿ ತಗೊಂಡ್ ಹೋಗ್ರಿ, ಬಾಗಿಲ್ಗೆ ಹಾಕ್ರಿ. ಇಲ್ಲಾಂದ್ರೆ ಆ ಬುಟ್ಟಿ ಇಟ್ಟೈತೆ, ಆ ಬುಟ್ಟಿ ಒಳಗೆ ಹಾಕ್ರಿ. ದಯವಿಟ್ಟು ಬಾವಿ ಒಳಗೆ ಯಾರು ಹಾಕ್ಬಾರ್ರಿ. ಬಾವಿ ಸ್ವಚ್ಛತೆಗಾಗಿ ಗಣಪತಿ.